ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು ಮುಮ್ತಾಜ್. ವೀಕ್ಷಕರೇ, ಇಂಡಿಯಾ ಅಲಯನ್ಸ್ ಅಥವಾ INDIA ಒಕ್ಕೂಟದ ಒಳಜಗಳಕ್ಕೆ ನಿನ್ನೆ ಚಾಲನೆ ಸಿಕ್ಕಿದೆ ಅಂತ ಹೇಳಬಹುದಾ? Yes, of course. ಬಹುಶಃ ಒಕ್ಕೂಟ ತೋಡೋ ಚಳುವಳಿಗೆ ಕೇಜ್ರಿವಾಲ್, ಅದೇ ರೀತಿ ಮಮತಾ ದೀದಿ ಅವರೇ ಹಸಿರು ಬಾವುಟವನ್ನ ತೋರಿಸಿದ್ದಾರೆ ಅಂತ ಖಂಡಿತವಾಗ್ಲೂ ಕೂಡ ಹೇಳಬಹುದು. ಕ್ಷೇತ್ರ ಹಂಚಿಕೆ ವಿಚಾರ ಫೈನಲ್ ಮಾಡೋದಕ್ಕೆ ಅಂತ ಸೇರಿದಂತಹ ಇಂಡಿಯಾ ಅಲಯನ್ಸ್ ಮೀಟಿಂಗ್ ನಲ್ಲಿ ಮಮತಾ ದೀದಿ ಹಾಗೆ ಕೇಜ್ರಿವಾಲ್ ನಮ್ಮ ಕರ್ನಾಟಕದ mallikarjunakharge ಅವರನ್ನ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆ ಮಾಡೋದಕ್ಕೆ ಪ್ರಪೋಸಲ್ ಅನ್ನ ನೀಡ್ತಾರೆ. ಆದ್ರೆ ಅದಕ್ಕೆ nithishkumar ಹಾಗೆ laluprasadyadav ತಮ್ಮ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಈ ಪರ ವಿರೋಧಗಳು ನೋಡಿದ ಕೂಡಲೇ ಖರ್ಗೆ ಪ್ರಧಾನಿ ಅಭ್ಯರ್ಥಿ ಘೋಷಣೆನೇ ಬೇಡ, ಮೊದಲು ನಾವು ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಿಂತು ಗೆಲ್ಲೋಣ ಅಂತ ಹೇಳ್ತಾರೆ. ಪ್ರಧಾನಿ ಯಾರು ಅಂತ ಆಮೇಲೆ ಡಿಸೈಡ್ ಮಾಡೋಣ ಅಂತ ಹೇಳ್ತಾರೆ. ಈ ಮೂರೂ ಥರದ ಮಾತುಗಳನ್ನ ಕೇಳಿಸ್ಕೊಳ್ತಾ ಮೌನವಾಗಿ ಕೂತವರು soniyagandhi, ಅದೇ ರೀತಿ rahulgandhi. ಸ್ನೇಹಿತರೆ, ಇವೆಲ್ಲ ಡ್ರಾಮಾ ನೋಡಿದ್ರೆ ಏನ್ ಅನ್ನಿಸ್ತಾ ಇದೆ ನಿಮಗೆ? ಇಲ್ಲಿ ಇಂಡಿಯಾ ಅಲಯನ್ಸ್ ನಲ್ಲಿರುವಂತಹ ಯಾರೊಬ್ಬರಿಗೂ ಕೂಡ ರಾಹುಲ್ ಗಾಂಧಿಯನ್ನ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಿಸೋದು ಒಂಚೂರು ಇಷ್ಟ ಇಲ್ಲ. ಈ ಮುಖವನ್ನ ಮುಂದಿಟ್ಕೊಂಡು ಎಲೆಕ್ಷನ್ಗೆ ಹೋದ್ರೆ 100% ನಾವು ಸೋಲ್ತೀವಿ ಅನ್ನುವಂಥದ್ದು ಅವರಿಗೆ ಗ್ಯಾರಂಟಿ ಆಗ್ಬಿಟ್ಟಿದೆ. ಅದಕ್ಕೂ ಹೆಚ್ಚಾಗಿ ಇಲ್ಲಿ ಪ್ರತಿ ಲೀಡರ್ಗೂ ಕೂಡ ನಾನೇ ಅಭ್ಯರ್ಥಿ ಆಗ್ಬೇಕು, ನಾನೇ ಅಭ್ಯರ್ಥಿ ಆಗ್ಬೇಕು ಅನ್ನುವಂಥ ಆಸೆ ಇರೋದ್ರಿಂದ ರಾಹುಲ್ ಗಾಂಧಿಗೆ ಆ ಪಟ್ಟ ಬಿಟ್ಕೊಳ್ಳೋದಕ್ಕೆ ಸುತಾರಾಮ್ ಇಷ್ಟ ಇಲ್ಲ. ಆದ್ರೆ soniyagandhi ಮತ್ತು ರಾಹುಲ್ ಗಾಂಧಿಗೆ ಈ ಪ್ರಧಾನಿ ಪಟ್ಟ ಅನ್ನುವಂಥದ್ದು ತಮ್ಮ ಕುಟುಂಬದ ಕೈ ಜಾರಿ ಹೋಗುವುದನ್ನು ಸಹಿಸೋದಕ್ಕೆ ಆಗ್ತಾ ಇಲ್ಲ. ಸೊ ಅಲ್ಲಿಗೆ ಒಂದು ಇಂಡಿಯಾ ಅಲಯನ್ಸ್ನ ಎಲ್ಲಾ ಗೋಡೆಗಳು ಮಾತ್ರ ಅಲ್ಲ, ಚಾವಣಿ ಕೂಡ ಅಲ್ಲಾಡೋದಕ್ಕೆ ಶುರುವಾಗಿದೆ. ಇಲ್ಲಿ congress ಎಂತಹ ಸಂಕಷ್ಟದಲ್ಲಿ ಬಿದ್ದಿದೆ ಅಂತ ಹೇಳಿದ್ರೆ, ಪಂಚರಾಜ್ಯ ಚುನಾವಣೆಯಲ್ಲಿ ಕೆಟ್ಟ ಸೋಲನ್ನ ಕಂಡಿರೋದ್ರಿಂದ ಸ್ಥಾನ ಹಂಚಿಕೆಯಲ್ಲೂ ಕೂಡ ಡಿಮಾಂಡ್ ಮಾಡುವಂತಹ ಪರಿಸ್ಥಿತಿಯಲ್ಲಿ ಇಲ್ಲ. ಪ್ರಧಾನಿ ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲೂ ಕೂಡ ಗಟ್ಟಿ ಮಾತನಾಡುವಂತಹ ದಮ್ಮಿಲ್ಲ. ಆದ್ರೆ ತಮ್ಮ congress ಅವರೇ ಆದ್ರೂ ಕೂಡ mallikarjunakharge ಅವರಿಗೆ ಪ್ರಧಾನಿ ಪಟ್ಟವನ್ನ ಬಿಟ್ಕೊಡೋದಕ್ಕೆ ರಾಹುಲ್ಗಾಗ್ಲಿ ಸೋನಿಯಾಗಾಗ್ಲಿ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಈಗ ಸ್ಥಾನ ಹಂಚಿಕೆ ವಿಚಾರಕ್ಕೆ ಬಂದ್ರೆ ಸ್ಟಾಲಿನ್ ಏನ್ ಕೇಳ್ತಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ತಮಿಳ್ನಾಡಲ್ಲಿ ನಮ್ಮ ಸರ್ಕಾರ ಅಧಿಕಾರದಲ್ಲಿದೆ, ಇಂಡಿಯಾ ಅಲಯನ್ಸ್ ಪರವಾಗಿ ತಮಿಳ್ನಾಡನ್ನ ನಮಗ್ ಬಿಟ್ಕೊಡಿ ಅಂತ ಹೇಳ್ತಾರೆ. ಬಂಗಾಳದಲ್ಲಿ ದೀದಿ ಕೂಡ ಅದನ್ನೇ ಕೇಳ್ತಾ ಇದ್ದಾರೆ. ನೀವಿಲ್ಲಿ congress ಅಭ್ಯರ್ಥಿಯನ್ನ ಹಾಕಿದ್ರೆ ಯಾರು ಗೆಲ್ಲಲ್ಲ, TMCಗೆ ಬಿಟ್ಕೊಡಿ ಅಂತ ಹೇಳ್ತಾರೆ.
ಇನ್ನು ಕೇರಳದಲ್ಲಿ ಎಡರಂಗ, ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಾರ್ಟಿ, ದೆಹಲಿಯಲ್ಲಿ ಹಾಗೆ ಪಂಜಾಬಲ್ಲಿ ಕೇಜ್ರಿಯ ಆಮ್ ಆದ್ಮಿ ಪಾರ್ಟಿ. ಹಾಗಾದ್ರೆ congress ಎಲ್ಲಿ ಎಲೆಕ್ಷನ್ಗೆ ನಿಲ್ಬೇಕು? ಅವರೀಗ bjp ಅಧಿಕಾರದಲ್ಲಿರುವಂತಹ ರಾಜ್ಯಗಳಲ್ಲಿ, ಅದೇ ರೀತಿ ತಾವು ಅಧಿಕಾರದಲ್ಲಿರುವಂತಹ ರಾಜ್ಯಗಳಲ್ಲಿ ಮಾತ್ರ ನಿಲ್ಬೇಕು. ಈಗಿರುವಂತಹ ಪರಿಸ್ಥಿತಿಯಲ್ಲಿ congress ಗೆ ಗುಜರಾತ್, ರಾಜಸ್ಥಾನ್, ಮಧ್ಯಪ್ರದೇಶ್, ಹರಿಯಾಣ, ಉತ್ತರಾಖಂಡ, ಅದೇ ರೀತಿ ಕರ್ನಾಟಕದಲ್ಲಿ bjpಯನ್ನ ಸೋಲ್ಸೋದಕ್ಕೆ ಸಾಧ್ಯ ಇದೆಯಾ? ಕನಸಲ್ಲೂ ಅಸಾಧ್ಯ. ಇಲ್ಲೆಲ್ಲವೂ ಕೂಡ bjp ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಕರ್ನಾಟಕದಲ್ಲಿ vidhansabha ಯನ್ನ congress ಗೆದ್ದಿರಬಹುದು, ಆದ್ರೆ ಲೋಕಸಭೆಯಲ್ಲಿ ಇವತ್ತಿಗೂ ಕೂಡ bjpನೇ ಹಾಟ್ ಫೇವ್ರೆಟ್. ಸೊ congress ಇಲ್ಲೆಲ್ಲೂ ಕೂಡ ಗೆಲ್ಲೋದಿಲ್ಲ. ಬೇರೆ ಕಡೆ congressಗೆ ಇಂಡಿಯಾ ಅಲಯನ್ಸ್ ಪಕ್ಷಗಳು ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. congress ಇಂತಹ ಸಂದಿಗ್ಧ ಪರಿಸ್ಥಿತಿಯನ್ನ ಯಾವತ್ತೂ ಎದುರಿಸಿರ್ಲಿಲ್ಲ. ಒಂದ್ ವೇಳೆ ಇಂಡಿಯಾ ಅಲಯನ್ಸ್ ಲೋಕಸಭೆಯಲ್ಲಿ ಗೆದ್ದೇ ಬಿಡ್ತು ಅಂತ ಹೇಳಿದ್ರು ಕೂಡ ಅದರಲ್ಲಿ congress ಪಾತ್ರ ತುಂಬಾ ಅಂದ್ರೆ ತುಂಬಾ ಕಮ್ಮಿ ಇರುತ್ತೆ. ಹೀಗಾಗಿ ಅವರು rahulgandhiಯನ್ನ ಪ್ರಧಾನಿ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಹಾಗಾದ್ರೆ ಪ್ರಧಾನಿ ಕ್ಯಾಂಡಿಡೇಟ್ ಯಾರು? ಬೇರೆ ಯಾರನ್ನೇ ತೋರಿಸಿದ್ರು ಕೂಡ ಕಷ್ಟ ಆಗತ್ತೆ. mallikarjunakharge ಅವರನ್ನು ತೋರಿಸಿದ್ರೆ ಸೇಫ್, ಅದೇ ರೀತಿ ಚುನಾವಣೆಗೆ ಒಳ್ಳೆಯದು ಅನ್ನುವಂಥದ್ದು ಇಂಡಿಯಾ ಅಲಯನ್ಸ್ನ ಅಸಲಿ ಲೆಕ್ಕಾಚಾರ. ಯಾಕಂದ್ರೆ ಖರ್ಗೆ ಅವರು ವಯಸ್ಸಲ್ಲಿ ಭಾರಿ ಹಿರಿಯರು, ಕಾಂಟ್ರವರ್ಸಿಗಳಿಗೆ ಅಷ್ಟೊಂದು ಸಿಕ್ಕಾಕೊಳ್ದೇ ಇರೋರು, ದಲಿತರನ್ನುವಂತಹ ದೊಡ್ಡ ಕಾರ್ಡನ್ನು ಪ್ಲೇ ಮಾಡಬಹುದು. ದ್ರಾವಿಡ ಆರ್ಯ ತೀರಲ್ಲೂ ಕೂಡ ಸೌತ್ ಇಂಡಿಯಾವನ್ನ ಬುಟ್ಟಿಗೆ ಹಾಕೋಬಹುದು. ಇದು ಟೋಟಲ್ ಆಗಿ ಇಂಡಿಯಾ ಅಲಯನ್ಸ್ನ ಲೆಕ್ಕಾಚಾರ. ಆದ್ರೆ ಒಂದು ವೇಳೆ ಗೆದ್ರೆ ಇವರು ನಿಜವಾಗ್ಲೂ ಕೂಡ ಖರ್ಗೆ ಅವರನ್ನ ಪ್ರಧಾನಿ ಮಾಡ್ತಾರಾ? ಮಾಡಿದ್ರು ಫುಲ್ ಟರ್ಮ್ ಅಧಿಕಾರ ನಡೆಸೋದಕ್ಕೆ ಬಿಡ್ತಾರಾ? ಇಲ್ಲಿ ನಾವು ದೇವೇಗೌಡರು ಅನುಭವಿಸಿದ್ದಂತಹ ಪರಿಸ್ಥಿತಿಯನ್ನ ನೆನಪು ಮಾಡ್ಕೊಳ್ಳೇಬೇಕು. ಸ್ನೇಹಿತರೆ, ತಮ್ಮ ಪಕ್ಷದ ಗುಲಾಮ ಒಬ್ಬ ತಮ್ಮನ್ನೇ ಲೀಡ್ ಮಾಡೋದನ್ನ ನೆಹರು ಫ್ಯಾಮಿಲಿ ಅಷ್ಟು ಸುಲಭಕ್ಕೆ ಒಪ್ಕೊಳ್ಳುತ್ತಾ? PV Narasimha Rao ಅವರಾಗ್ಲಿ, ಮನಮೋಹನ್ ಸಿಂಗ್ ಆಗ್ಲಿ ಅವಕಾಶವನ್ನ ಪಡೆದಿದ್ದು ಅನಿವಾರ್ಯತೆಯಿಂದಾನೇ ಹೊರತು ನೆಹರು ಫ್ಯಾಮಿಲಿಯ ಇಷ್ಟದಿಂದ ಅಲ್ಲ. ಸೊ ಅಕಸ್ಮಾತ್ ಖರ್ಗೆ ಅವರ ಹೆಸರು ಪ್ರಧಾನಿ ಅಭ್ಯರ್ಥಿ ಅಂತ ಅಧಿಕೃತ ಆದ್ರೆ ಏನಾಗತ್ತೆ ಗೊತ್ತಾ? ಕಲಬುರ್ಗಿಯಲ್ಲಿ ಖರ್ಗೆ ಅವರನ್ನು ಸೋಲಿಸುವಂತ ಷಡ್ಯಂತ್ರ ಖಂಡಿತವಾಗ್ಲೂ ರಚನೆ ಆಗತ್ತೆ. ಖರ್ಗೆ ಅವರನ್ನು ಚುನಾವಣೆಯಲ್ಲೇ ಸೋಲಿಸ್ಬಿಟ್ರೆ ಪ್ರಧಾನಿ ಅಭ್ಯರ್ಥಿ ಎಂಟ್ರೆನ್ಸ್ ಎಕ್ಸಾಮ್ ಅಲ್ಲೇ ಫೇಲ್ ಆದ ಹಾಗೆ ಆಗಬಿಡತ್ತೆ ಅಲ್ವಾ?
ಆಗ ರಾಹುಲ್ ಗಾಂಧಿಯನ್ನ ಪಟ್ಟಕ್ಕೆ ಏರಿಸೋದು ಸಲೀಸಾಗತ್ತೆ ಅನ್ನುವಂಥದ್ದು ನೆಹರು ಫ್ಯಾಮಿಲಿ ಲೆಕ್ಕಾಚಾರ. ಬಹುಶಃ ಇಲ್ಲಿ ಇಂಡಿಯಾ ಅಲಯನ್ಸ್ನ ಮಿಕ್ಕವರು ಕೂಡ ಇದೇ ಪ್ಲಾನ್ ಅನ್ನ ಮಾಡಬಹುದು. ಆದ್ರೆ ಅವರಿಗೆ ರಾಹುಲ್ ಗಾಂಧಿ ಪ್ರಧಾನಿ ಆಗ್ಲಿ ಅನ್ನುವಂತಹ ಉದ್ದೇಶ ಇಲ್ಲ, ತಾವು ಪ್ರಧಾನಿ ಆಗುವಂತಹ ಆಸೆ ಇರತ್ತೆ ಅಷ್ಟೆ. ವೀಕ್ಷಕರೇ, congress ಪಾರ್ಟಿ ಆಗ್ಲಿ ಅದರ ಅಲಿಯನ್ಸ್ ಆಗ್ಲಿ ದಲಿತರನ್ನ ಪ್ರಧಾನಿ ಮಾಡಿರುವಂತಹ ಒಂದೇ ಒಂದು ಉದಾಹರಣೆನೇ ಇಲ್ಲ. ಈ congress ತೋರಿಕೆಗೆ ಮಾತ್ರ ದಲಿತರ ಪರ ಅಂತ ಹೇಳ್ಕೊಳ್ಳುತ್ತೆ ಅಷ್ಟೆ, ದಲಿತರನ್ನ ಬಳಸ್ಕೊಳ್ಳುತ್ತೆ ಹೊರತು ಅವರನ್ನ ಯಾವತ್ತೂ ಕೂಡ ತಮಗಿಂತ ಮೇಲೆ ಬೆಳೆಯೋದಕ್ಕೆ ಬಿಡೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಎರಡೆರಡು ಸಲ ಚುನಾವಣೆಯಲ್ಲಿ ಸೋಲಿಸಿದ್ದು ಇದೇ congress ಅನ್ನುವಂಥದ್ದನ್ನ ಭಾರತದ ಇತಿಹಾಸ ಯಾವತ್ತೂ ಕೂಡ ಮರೆಯೋದಿಲ್ಲ. ಒಂದು ವೇಳೆ ಅಂಬೇಡ್ಕರ್ ಅವರು ಗೆದ್ದಿದ್ರೆ ಈ ದೇಶದ ಪ್ರಧಾನಿ ಆಗೋದು ಕಷ್ಟ ಇರಲಿಲ್ಲ. ಆದ್ರೆ ನೆಹರು ಅವರು ಅಂಬೇಡ್ಕರ್ ಅವರನ್ನ ಚುನಾವಣೆಯಲ್ಲಿ ಸೋಲ್ಸೋದಕ್ಕೆ ಎಲ್ಲಾ ಷಡ್ಯಂತ್ರವನ್ನ ನಡೆಸಿದ್ರು. 1951ರಲ್ಲಿ ಮುಂಬೈ ನಾರ್ತ್ ಕ್ಷೇತ್ರದಲ್ಲಿ ಅಂಬೇಡ್ಕರ್ ಅವರನ್ನ 15,000 ವೋಟಿಂದ ಸೋಲ್ಸಿದ್ದು ಇದೇ congress ಪಾರ್ಟಿ. ಅದಾದ ನಂತರ 1954ರಲ್ಲಿ ಮಹಾರಾಷ್ಟ್ರದ ಭಂಡಾರ ಕ್ಷೇತ್ರದಲ್ಲಿ 8,500 ಓಟಿಂದ ಸೋಲಿಸಿದ್ದು ಕೂಡ ಇದೇ congress. ಯಾಕಂದ್ರೆ ಅಂಬೇಡ್ಕರ್ ಅವರು ಎಲೆಕ್ಷನ್ ಅಲ್ಲಿ ಗೆಲ್ಲಬಾರ್ದು, ಪ್ರಧಾನಿ ಪಟ್ಟಕ್ಕೆ ಕುತ್ತು ಬರಬಾರ್ದು ಅನ್ನುವಂತಹ ಉದ್ದೇಶಕ್ಕೋಸ್ಕರ. ಈಗಲೂ ಕೂಡ ನೆಹರು ಕುಟುಂಬದ ಆ ಮನಸ್ಥಿತಿ ಒಂಚೂರು ಬದಲಾಗಿಲ್ಲ. mallikarjunakharge congress ಅಲ್ಲೇ ಇರಬಹುದು, congress ಅಧ್ಯಕ್ಷರು ಆಗಿರಬಹುದು, ಆದ್ರೆ ಅವರು ಪ್ರಧಾನಿ ಆಗೋದಕ್ಕೆ ರಾಹುಲ್ ಅಂಡ್ soniyagandhi ಖಂಡಿತವಾಗ್ಲೂ ಕೂಡ ಅವಕಾಶವನ್ನ ನೀಡೋದಿಲ್ಲ. ಇದಕ್ಕೆ ಅವರು ಹೂಡುವಂತಹ ಫಸ್ಟ್ ಬಾಣನೇ ಕಲಬುರಗಿಯಲ್ಲಿ ಖರ್ಗೆ ಅವರನ್ನ ಸೋಲಿಸುವಂಥದ್ದು. ನೀವು ಬೇಕಾದ್ರೆ ಬರೆದಿಟ್ಕೊಳ್ಳಿ. ಒಂದು ವೇಳೆ ಖರ್ಗೆ ಅವರು ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆ ಆದ್ರೆ ಅವರು ಕಲಬುರಗಿಯಲ್ಲಿ ಸೋಲೋದು ಖಚಿತ. ಅಂಡ್ ಇನ್ನೊಂದು ವಿಚಾರ, ಇದೇ ಪ್ರಧಾನಿ ಅಭ್ಯರ್ಥಿ ವಿಚಾರ ಹಾಗೆ ಕ್ಷೇತ್ರ ಹಂಚಿಕೆ ವಿಚಾರದಲ್ಲಿ ಇಂಡಿಯಾ ಅಲಯನ್ಸ್ ಹೋಳಾಗೋದು ಕೂಡ ನಿಶ್ಚಿತ. ಆ ಸಮಯ ದೂರ ಏನಿಲ್ಲ. Let us wait and watch. ನೀವೇನಂತೀರಿ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.